ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇಂದು ಕೇಂದ್ರ ಸರ್ಕಾರದಿಂದ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರಿಗೆ ಬಂಪರ್ ಗಿಫ್ಟ್ ಬಂದಿದೆ. ಹಬ್ಬದ ಮೊದಲು ದೊಡ್ಡ ಖುಷಿಯ ಸುದ್ದಿ ಬಂದಿದೆ. ಯಾವ ಸುದ್ದಿ ಅಂತ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರಿಗೆ ಹಬ್ಬದ ಸಂಭ್ರಮವನ್ನು ಹೆಚ್ಚಿಸುವಂತಹ ದೊಡ್ಡ ನಿರ್ಧಾರವನ್ನು ಸರ್ಕಾರ ತೆಗೆದುಕೊಂಡಿದೆ. ಆಗಸ್ಟ್ ತಿಂಗಳ ವೇತನ ಹಾಗೂ ಪಿಂಚಣಿ 5 ದಿನದ ಮುಂಚಿತವಾಗಿ ಖಾತೆಗೆ ಜಮಾ ಆಗಲಿದೆ. ಅಂದರೆ ಸಾಮಾನ್ಯವಾಗಿ ತಿಂಗಳ ಕೊನೆಯ ವಾರದಲ್ಲಿ ಸಿಗುವ ಸಂಬಳ ಈ ಬಾರಿ ಆಗಸ್ಟ್ 25 ತಾರೀಕಿನೊಳಗೆ ನೇರವಾಗಿ ಖಾತೆಗೆ ಸೇರುತ್ತದೆ. ಇದರ ಹಿಂದಿನ ಕಾರಣ ಮುಂಬರುವ ಗಣೇಶ್ ಚತುರ್ಥಿ ಮತ್ತು ಓಣಂ ಹಬ್ಬ. ಜನರಿಗೆ ಹಬ್ಬದ ಸಮಯದಲ್ಲಿ ಆರ್ಥಿಕ ಒತ್ತಡ ಬಾರದಂತೆ ನೋಡಿಕೊಳ್ಳಲು ಸರ್ಕಾರ ಮುಂಚಿತವಾಗಿ ಈ ನಿರ್ಧಾರವನ್ನು ತೆಗೆದುಕೊಂಡಿದೆ. ಈ ನಿರ್ಧಾರದಿಂದ ಲಕ್ಷಾಂತರ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರಿಗೆ ಸಂತೋಷದ ವಾತಾವರಣ ನಿರ್ಮಾಣವಾಗಿದೆ. ಹಬ್ಬದ ಶಾಪಿಂಗ್, ಮನೆ ಖರ್ಚು, ಪ್ರವಾಸ. ಇದೊಂದು ತಾತ್ಕಾಲಿಕ ನಿರ್ಧಾರವಾದರೂ ಹಬ್ಬದ ಸಂದರ್ಭದಲ್ಲಿ ಜನರಿಗೆ ಇದು ದೊಡ್ಡ ಸಹಾಯವಾಗಿದೆ. ಮುಂದೆ ಬರುವ ತಿಂಗಳಲ್ಲಿ 8ನೇ ವೇತನದ ಆಯೋಗದ ಶಿಫಾರಸುಗಳು ಅನುಷ್ಠಾನದಿಂದ 30% ರಿಂದ 34% ವೇತನ ಹೆಚ್ಚಳ ಕೂಡ ಬರಲಿದೆ ಎಂದು ನಿರೀಕ್ಷೆಯೂ ಕೂಡ ಇದೆ. ಹೀಗಾಗಿ ಸ್ನೇಹಿತರೆ, ಹಬ್ಬದ ಸಂಭ್ರಮಕ್ಕೆ ಸರ್ಕಾರದಿಂದಲೇ ಡಬಲ್ ಖುಷಿ. ನಿಮಗೆ ಈ ಸುದ್ದಿ ಹೇಗೆ ಅನಿಸ್ತಿದೆ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಮತ್ತಷ್ಟು ಇಂತಹ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.